ಉತ್ತರ ಕರ್ನಾಟಕದ ರೈತರ ಹೋರಾಟಕ್ಕೆ ಬೆಂಬಲಿಸಿ ಭಾರತೀಯ ಕಿಸಾನ್ ಸಂಘ ಕರ್ನಾಟಕ ಪ್ರದೇಶ ಕರ್ನಾಟಕ ದಕ್ಷಿಣ ಪ್ರಾಂತ ಜಿಲ್ಲಾ ಘಟಕ ಮಂಡ್ಯದ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಪ್ರತಿಭಟನೆ ನಡೆಸಿದರು. ರಾಜ್ಯ ಸರ್ಕಾರದ ವಿರುದ್ಧ ರೊಚ್ಚಿಗೆದ್ದ ಮಂಡ್ಯ ರೈತರು ಕಬ್ಬಿನ ದರ ಏರಿಕೆಗೆ ಆಗ್ರಹಿಸಿ ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ಹೊರಹಾಕಿದರು.
ಕಟಾವು ಮತ್ತು ಸಾಗಾಣಿಕೆ ವೆಚ್ಚವನ್ನು, ಪ್ರತಿ ಕಾರ್ಖಾನೆಯಲ್ಲೂ ತೂಕ ಮಾಪನ ಯಂತ್ರವನ್ನು, ಪ್ರತಿ ಕಾರ್ಖಾನೆಯಲ್ಲೂ ತೂಕ ಮಾಪನ ಯಂತ್ರವನ್ನು, ಪ್ರತಿ ಕಾರ್ಖಾನೆಯಲ್ಲೂ ತೂಕ ಮಾಪನ ಯಂತ್ರವನ್ನು, ಪ್ರತಿ ಕಾರ್ಖಾನೆಯಲ್ಲಿ ತೂಕ ಮಾಪ ಯಂತ್ರ, ಪ್ರತಿ ಫ್ಯಾಕ್ಟರಿಯಲ್ಲಿ ರಿಕವರಿ ಮಾಪನವನ್ನು.
ಸರ್ಕಾರಕ್ಕೆ, ರೈತರನ್ನು ದಮನ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕೃಷಿ ಸಚಿವ ಚಲುವರಾಯ ಸ್ವಾಮಿಗೆ, ರೈತ ವಿರೋಧಿ ಚಲುವರಾಯ ಸ್ವಾಮಿಗೆ, ರೈತ ವಿರೋಧಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ ರೈತ ಬೇಕೇ ಬೇಕು.
ಬೇಕು. ಕಬ್ಬು ಕಟಾವು ಸಾಗಾಣಿಕೆ ವೆಚ್ಚವನ್ನು,
ಕಾರ್ಖಾನೆ ಭರಿಸಲಿ, ಕಾರ್ಖಾನೆ ಭರಿಸಲಿ.
ಕಬ್ಬು ಕಟಾವು ಸಾಗಾಣಿಕೆ ವೆಚ್ಚವನ್ನು, ಪ್ರತಿ ಫ್ಯಾಕ್ಟರಿಗಳಲ್ಲಿ ತೂಕ ಮಾಪನ ಯಂತ್ರವನ್ನು, ಬೆಲೆಯನ್ನು, ರೈತರಿಗೆ ಲಾಭದಾಯಕ ಬೆಲೆಯನ್ನು ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ರಾಜ್ಯ ಕಬ್ಬು ಬೆಳೆಗಾರರಿಗೆ, ರಾಜ್ಯ ಕಬ್ಬು ಬೆಳೆಗಾರರಿಗೆ, ರಾಜ್ಯ ಕಬ್ಬು ಬೆಳೆಗಾರರಿಗೆ.
ಭಾರತೀಯ ಕಿಸಾನ್ ಸಂಘ ದಕ್ಷಿಣ ಪ್ರಾಂತ ಅಧ್ಯಕ್ಷರಾದ ಹಾಡ್ಯ ರಮೇಶ್ ರಾಜು ಮಾತನಾಡಿ, ರಾಜ್ಯದಲ್ಲಿ ರೈತನ ಕಷ್ಟಕ್ಕೆ ಯಾವುದೇ ಪ್ರತಿಫಲ ಸಿಗ್ತಿಲ್ಲ. ಬೆಂಬಲ ಬೆಲೆ ಸಿಗದೆ ರೈತರ ಆತ್ಮಹತ್ಯೆಯ ಪ್ರಕರಣಗಳು ಹೆಚ್ಚಾಗುತ್ತಿವೆ. ರೈತರನ್ನ ರಾಜ್ಯ ಸರ್ಕಾರ ಕಡೆಗಣಿಸುತ್ತಿದೆ. ರೈತರ ಹೋರಾಟಕ್ಕೆ ಸ್ಪಂದಿಸುವ ಕೆಲಸ ಆಗ್ತಿಲ್ಲ. ನಿರಂತರವಾಗಿ ರೈತರ ಹೋರಾಟ ನಡೆದರೂ ಯಾವುದೇ ರೀತಿಯ ಪ್ರತಿಕ್ರಿಯೆ ನೀಡಲು ನಿರಾಕರಿಸುತ್ತಿದ್ದಾರೆ. ಕಬ್ಬಿಗೆ ಮೂರು ಸಾವಿರದ ಐದುನೂರು ಬೆಂಬಲ ಬೆಲೆ ಕೊಡಬೇಕು. ಸಾಲ ಮಾಡಿ ರೈತ ಬೆಳೆ ಬೆಳೆದರೂ ಲಾಭ ಸಿಗುತ್ತಿಲ್ಲ. ಸರ್ಕಾರ ರೈತರ ಪರ ನಿಲ್ಲದೆ ಕಾರ್ಖಾನೆ ಮಾಲೀಕರ ಪರ ನಿಂತಿದೆ. ತಕ್ಷಣವೇ ರೈತರ ಬೇಡಿಕೆ ಈಡೇರಿಸುವ ಕೆಲಸ ಮಾಡಿ, ಇಲ್ಲದಿದ್ದರೆ ಉಗ್ರ ಹೋರಾಟದ ಎಚ್ಚರಿಕೆ ನೀಡಿದರು.
ಏನಿವತ್ತು ಉತ್ತರ ಕರ್ನಾಟಕ ಭಾಗದಲ್ಲಿ ಕಬ್ಬು ಬೆಳೆಗಾರರು ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ, ಆ ಪ್ರತಿಭಟನೆಗೆ ಬೆಂಬಲಿಸಿ ಇವತ್ತು ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೊಡ್ತಾ ಇದ್ದೀವಿ ಸರ್ಕಾರಕ್ಕೆ. ಕಾರಣ ಇಷ್ಟೇ, ಏನು ಉತ್ತರ ಕರ್ನಾಟಕದ ಕಬ್ಬು ಬೆಳೆಗಾರರು ಕೇಳ್ತಾ ಇದ್ದಾರೆ ನ್ಯಾಯಯುತವಾಗಿ, ಅದು ನ್ಯಾಯಯುತವಾಗೇ ಇದೆ. ಸರ್ಕಾರ ಕೂಡಲೇ ಅದನ್ನಕ್ಕೆ ಸ್ಪಂದಿಸಿ ಅವರ ಎಲ್ಲ ಬೇಡಿಕೆಯನ್ನು ಪುರಸ್ಕರಿಸಬೇಕು. ಕಾರಣ ಇಷ್ಟೇ, ಒಂದು ಎಕರೆಯ ಕಬ್ಬನ್ನು ಬೆಳಿಬೇಕು ಅಂತಂದರೆ ಒಂದೂವರೆ ಲಕ್ಷ ರೂಪಾಯಿದವರೆಗೆ ಖರ್ಚಾಗ್ತದೆ. ಆದರೆ ಇವ್ರು ಕೊಡ್ತಾ ಇರ್ತಕ್ಕಂಥ ಹಣದಲ್ಲಿ ರೈತನಿಗೆ ನಷ್ಟ ಆಗ್ತಾ ಇದೆ ಇವತ್ತು. ಹಾಗಾಗಿ ರೈತ ಏನು ಮೂರುವರೆ ಸಾವಿರ ಕೇಳ್ತಾ ಇದ್ದಾನೆ, ಅದು ನಿಜಕ್ಕೂ ಕಬ್ಬು ತುಂಬ ಕ ರೇಟು ಭಾರಿ ಕಮ್ಮಿ, ಅದು ಇನ್ನೂ ಜಾಸ್ತಿ ಕೇಳಬೇಕಾಯ್ತು ರೈತ. ಆದರೆ ಏನು ಕೇಂದ್ರ ಸರ್ಕಾರ ಘೋಷಣೆ ಮಾಡಿದೆ, ಅದನ್ನಾದರೂ ನೇರವಾಗಿ ಕೊಡಬೇಕಲ್ವ? ಯಾಕೆ ಅಂತಂದರೆ ಇವತ್ತು ರೈತರು ಅತಂತ್ರ ಸ್ಥಿತಿನಲ್ಲಿದ್ದಾರೆ, ಯಾವುದೇ ಖರ್ಚೇ ಬರ್ತಾ ಇಲ್ಲ ಅವ್ರಿಗೆ. ಹಾಗಾಗಿ ದಿನೇ ದಿನೇ ಕಬ್ಬು ಬೆಳೆದಂಥ ರೈತ ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ, ಮಾಡ್ಕೊಂಡಿದ್ದಾರೆ. ಹಾಗಾಗಿ ಇದಕ್ಕೆ ಸೂಕ್ತವಾಗಿ ಬೆಲೆಯನ್ನು ಕೊಡಬೇಕು ಅನ್ನುವಂಥದ್ದು ಒಂದು ವಿಷಯ. ಎರಡನೇದು, ಏನಿವತ್ತು ನಮ್ಮ ರಾಜ್ಯದಲ್ಲಿ ಸಕ್ಕರೆ ಕಾರ್ಖಾನೆಗಳಿದ್ದಾವೆ, ಎಲ್ಲವೂ ಕೂಡ ಖಾಸಗಿಯವರ ಹಿಡಿತದಲ್ಲಿದ್ದಾವೆ. ಆ ಖಾಸಗಿಯವರೆಲ್ಲರೂ ಬಹುತೇಕರು ರಾಜಕಾರಣಿಗಳು, ಅದು ನಮ್ಮ ವಿಪರ್ಯಾಸ.
ಪ್ರತಿಭಟನೆಯಲ್ಲಿ ಭಾರತೀಯ ಕಿಸಾನ್ ಸಂಘದ ಜಿಲ್ಲಾಧ್ಯಕ್ಷ ಅಪ್ಪಾಜಿ ಬೂದನೂರು, ಭಾರತೀಯ ಕಿಸಾನ್ ಸಂಘದ ನರಸಿಂಹನ್ ಗಾಣದಾಳು ಸೇರಿದಂತೆ ರೈತರು ಭಾಗಿಯಾಗಿದ್ದರು. ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ರೈತ ಮಂಜೇಗೌಡ ಆತ್ಮಹತ್ಯೆ ಮಾಡಿಕೊಂಡ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿಯವರನ್ನು ಸರ್ಕಾರ ನೈತಿಕ ಹೊಣೆಗಾರನಾಗಿಸಬೇಕು ಎಂದು ಆಲ್ ಇಂಡಿಯಾ ಬಹುಜನ ಸಮಾಜ್ ಪಾರ್ಟಿ ರಾಜ್ಯ ಉಪಾಧ್ಯಕ್ಷ ವೆಂಕಟಗಿರಿಯಯ್ಯ ಆಗ್ರಹಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳ ರೈತ ವಿರೋಧಿ ನೀತಿಯಿಂದಾಗಿ ರೈತ ಸಮುದಾಯ ಒಂದಲ್ಲ ಒಂದು ಕಾರಣಕ್ಕಾಗಿ ಆತ್ಮಹತ್ಯೆಗೆ ಶರಣಾಗುತ್ತಿದ್ದು, ಇದಕ್ಕೆ ಕಂದಾಯ ಇಲಾಖೆಯ ಹಾಗೂ ಜಿಲ್ಲಾಡಳಿತದ ಆಡಳಿತ ವೈಫಲ್ಯ ಕಾರಣ ಎಂದರು. ಕೆಆರ್ಪೇಟೆ ತಾಲೂಕು ಮೂಡನಹಳ್ಳಿ ಗ್ರಾಮವಾಸಿ ರೈತ ಮಂಜೇಗೌಡರ ಭೂಮಿಯನ್ನು ನಿವೇಶನ ಹಂಚಿಕೆಯಾಗಿ ಭೂಸ್ವಾಧೀನಗೊಳಿಸಿ ಅತ್ಯಂತ ಕಡಿಮೆ ಪರಿಹಾರ ನೀಡಲಾಗಿದೆ. ಹೆಚ್ಚಿನ ಪರಿಹಾರ ಮತ್ತು ಪರ್ಯಾಯ ಭೂಮಿಗಾಗಿ ತಹಶೀಲ್ದಾರ್ ಕಚೇರಿಗೆ ಅಲದಾಡಿ ಬೇಸತ್ತಿದ್ದ ಮೃತರೈತ ಮಲ್ಲೇನಹಳ್ಳಿ ಗ್ರಾಮ ಸರ್ವೆ ನಂಬರ್ ಹದಿನೆಂಟರ ಸರ್ಕಾರಿ ಗೋಮಾಳ ಭೂಮಿಯನ್ನು ಸಾಗುವಳಿ ಮಾಡಲು ಪ್ರಯತ್ನಿಸಿರುವುದನ್ನು ಅರಣ್ಯ ಇಲಾಖಾಧಿಕಾರಿಗಳು ತಡೆದಿದ್ದಾರೆ. ಕೆಆರ್ಪೇಟೆ ತಹಶೀಲ್ದಾರ್ ಸ್ಪಂದಿಸಿದ ಕಾರಣ ಜಿಲ್ಲಾಧಿಕಾರಿಗಳಿಗೆ ತನ್ನ ಗಂಭೀರ ಸಮಸ್ಯೆ ಹೇಳಿಕೊಳ್ಳುವ ಪ್ರಯತ್ನ ಮಾಡಿ ವಿಫಲಮ ಸ್ವಯಂ ಪೆಟ್ರೋಲ್ ಸುರಿದುಕೊಂಡು ಬೆಂಕಿ ಹಚ್ಚಿಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಎಂದು ಹೇಳಿದರು. ಸರ್ಕಾರದ ಎಲ್ಲಾ ಇಲಾಖೆಗಳ ಅಧಿಕಾರಿಗಳ ದರ್ಪ, ದೌರ್ಜನ್ಯ, ದಬ್ಬಾಳಿಕೆಗಳ ಮೂಲಕ ಕಾನೂನು ಭಯವಿಲ್ಲದೆ ಜನಸಾಮಾನ್ಯರ ಪೀಡಕರಾಗಿರುವುದನ್ನು ತಡೆಯಲು ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕಿದೆ. ರೈತ ಮಂಜೇಗೌಡರ ಪ್ರಾಣತ್ಯಾಗಕ್ಕೆ ಕಾರಣರಾದ ಅಧಿಕಾರಿಗಳ ಮೇಲೆ ತನಿಖೆ ಮಾಡಿ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು. ಭೂಸ್ವಾಧೀನಗೊಳಿಸಿಕೊಂಡ ಭೂಮಿಗೆ ಪರ್ಯಾಯ ಭೂಮಿಯನ್ನು ನೀಡುವ ಮೂಲಕ ಮೃತ ರೈತ ಮಂಜೇಗೌಡರಿಗೆ ಚಿರಶಾಂತಿ ನೀಡಬೇಕು. ಮಂಜೇಗೌಡರ ಕುಟುಂಬಕ್ಕೆ ರಾಜ್ಯ ಸರ್ಕಾರ ಕನಿಷ್ಠ ಐವತ್ತು ಲಕ್ಷ ರೂಪಾಯಿಗಳ ಪರಿಹಾರ ನೀಡಬೇಕು ಎಂದು ಒತ್ತಾಯಿಸಿದರು.
ಒಂದು ಜಿಲ್ಲಾ ಆಡಳಿತದ ಕೇಂದ್ರ ಸ್ಥಾನದಲ್ಲಿ ಇಂಥದ್ದೊಂದು ಕ್ರೌರ್ಯ, ಅತಿ ಅಮಾನುಷವಾದಂಥ ಒಂದು ಪ್ರಕ್ರಿಯೆ, ತುಂಬ ದುಃಖ ತಂದಿರತಕ್ಕಂತಹ ಸಂದರ್ಭ ಇದು. ಇದು ಒಬ್ಬ ರೈತ ತಾನು ಸ್ವಯಂ ಪೆಟ್ರೋಲ್ ಉಯ್ಕೊಂಡು ಬೆಂಕಿ ಹಚ್ಕೊಂಡು ಆತ್ಮಹತ್ಯೆ ಮಾಡ್ಕೊಳ್ಳೋ ಅಂಥದ್ದು ಇದೆಯಲ್ಲ, ನಮ್ಮೆಲ್ಲರ ಹೃದಯವನ್ನು ಜರ್ಜರಿತಗೊಳಿಸಿರ್ತಕ್ಕಂಥ ಸಂದರ್ಭ ಇದು. ಭಾಳ ಸಂಕಟ ಆಗ್ತದೆ. ಆ ಮನುಷ್ಯ ಸಾಯುವಾಗ ಎಷ್ಟೆಷ್ಟು ನೋವುಗಳನ್ನು ಅನುಭವಿಸಿ ಸಾಯ್ತಾ ಇದ್ದಾನೆ, ಸತ್ ಸತ್ತಿದ್ದಾನೆ. ಇದು ಒಂದು ರಾಜ್ಯ ಸರ್ಕಾರದ ಆಡಳಿತ ವ್ಯವಸ್ಥೆಗೆ ಹಿಡಿದಂಥ ಕೈಗನ್ನಡಿ ಇದು. ನೋಡಿ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಆಡಳಿತ ವ್ಯವಸ್ಥೆ ಜನಪರವಾಗಿಲ್ಲ, ಜನಸಾಮಾನ್ಯರ ಪರವಾಗಿಲ್ಲ, ಬಡವರ, ದುರ್ಬಲರ, ರೈತರ, ಕಾರ್ಮಿಕರ ಪರವಾಗಿಲ್ಲ ಅನ್ನೋದಕ್ಕೆ ನಮ್ಮ ಮೂಡ್ನಳ್ಳಿ, ಕೇರ್ಪೇಟೆ ತಾಲೂಕು ಮೂಡ್ನಳ್ಳಿ ರೈತ ಮಂಜೇಗೌಡರ ಸಾವು ಆತ್ಮಹತ್ಯೆ ಪ್ರಕರಣ, ಈ ಕ್ರೌರ್ಯವೇ ಸಾಕ್ಷಿ ಕರ್ನಾಟಕ ಸರ್ಕಾರಕ್ಕೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಈ ಬಗ್ಗೆ ಹೆಚ್ಚು ಗಮನ ಕೊಡಬೇಕಾದಂಥ ಅವಶ್ಯಕತೆ ಇದೆ ಅನ್ನೋದನ್ನು ಇವತ್ತು ನಮ್ಮ ಮೃತ ಮಂಜೇಗೌಡನ ಪ್ರಕರಣ ಸಾಕ್ಷಿ ಆಗ್ತದೆ. ಇವತ್ತು ಆಡಳಿತ ವ್ಯವಸ್ಥೆ ಹೆಂಗಿದೆ ಅಂತ ನಾವು ನೋಡಬೇಕಾಗ್ತದೆ. ಇವತ್ತು ಆಡಳಿತ ವ್ಯವಸ್ಥೆ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಭ್ರಷ್ಟಾಚಾರ, ಕಾನೂನು ಬಾಹಿರವಾದ ಕೃತ್ಯ, ತಮ್ಮ ಒಂದು ಭ್ರಷ್ಟ ನಡವಳಿಕೆಗೋಸ್ಕರ ಕಾನೂನನ್ನು ಗಾಳಿಗೆ ತೂರಿ ಇದು ಬಲಾಢ್ಯರ ಪರವಾದಂಥ ಆಡಳಿತ ವ್ಯವಸ್ಥೆ ನಡೀತಾ ಇದೆ. ಇದು ಮುಖ್ಯಮಂತ್ರಿಗಳು ಗಮನ ಹರಿಸಬೇಕಾಗಿದೆ. ಇವತ್ತು ಮಂಜೇಗೌಡನ ಒಂದು ದುರ್ದೀನ ಸ್ಥಿತಿಯನ್ನು ನೆನೆಸ್ಕೊಬಿಟ್ರೆ, ಇವತ್ತು ಕೇರ್ಪೇಟೆ ತಹಸೀಲ್ದಾರರು ಅವನ ಜಮೀನು ಸಮಸ್ಯೆಯ ಬಗ್ಗೆ ಅವ್ರನ್ನ ಕೂರಿಸ್ಕೊಂಡು ಅವ್ರಿಗೆ ಮನವರಿಕೆ ಮಾಡಿಕೊಟ್ಟು ಅವರ ಸಮಸ್ಯೆಗೆ ಪೂರಕವಾಗಿ ಸ್ಪಂದನೆ ಮಾಡಿದರೆ ಇಷ್ಟೊಂದು ನೋವಿನಿಂದ, ದುಃಖದಿಂದ ಅತ್ಯಂತ ಕ್ರೂರವಾಗಿ ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಹಾಗಾಗಿ ಇವತ್ತು ಕಂದಾಯ ಮಂತ್ರಿ ಕೃಷ್ಣ ಬೈರೇಗೌಡ ಇದ್ದಾರೆ. ಕಂದಾಯ ಮಂತ್ರಿ ಕೃಷ್ಣ ಬೈರೇಗೌಡ ಅವರು ಇಡೀ ರಾಜ್ಯದಲ್ಲಿ ಕಂದಾಯ ಇಲಾಖೆನ ದಕ್ಷತೆ ಹತ್ರ, ಪಾರದರ್ಶಕತೆ ಹತ್ರ ಕೊಂಡೊಯ್ಬೇಕಾದಂಥ ಮನಸ್ಸಿದೆ ಅಂತ ಮಾತಾಡ್ತಾರೆ. ಆದರೆ ನೀವು ವಾಸ್ತವವಾಗಿ ಎಲ್ಲ ತಾಲೂಕು ಕಚೇರಿಗಳನ್ನು ನೋಡಿ, ಅವರೇ ಹೇಳಿದ್ದಾರೆ ಒಬ್ಬ ಅಸಿಸ್ಟೆಂಟ್ ಕಮಿಷನರ್ ಲಂಚ್ಕೋರತನವನ್ನ ಅವರೇ ಬಯಲಿಗೆಳೆದಿದ್ದಾರೆ. ಆದರೆ ಇಡೀ ರಾಜ್ಯದಲ್ಲಿ ಎಲ್ಲ ತಾಲೂಕು ಕಚೇರಿಯಲ್ಲೂ ಕೂಡ ಭ್ರಷ್ಟಾಚಾರ ತುಂಬ ತುಳುಕ್ತಾ ಇದೆ. ಕೃಷ್ಣ ಬೈರೇಗೌಡ್ರೆ, ನಿಮ್ಮ ಕಂದಾಯ ಇಲಾಖೆಯಲ್ಲಿ ಜನಸಾಮಾನ್ಯರನ್ನ ಪೀಡಕರಾಗಿ ಬದುಕ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ನಮ್ಮ ಕಂದಾಯ ಮಂತ್ರಿಗಳು ಅರ್ಥ ಮಾಡ್ಕೋಬೇಕು. ಇವತ್ತು ಮಂಡ್ಯದಲ್ಲಿ ಕೇರ್ಪೇಟೆ ತಹಸೀಲ್ದಾರ್ ಅಥವಾ ಕಂದಾಯ ಅಧಿಕಾರಿಗಳು, ಜಿಲ್ಲಾ ಆಡಳಿತ ವ್ಯವಸ್ಥೆ ಇವ್ರ ಬಗ್ಗೆ ಗಂಭೀರ ಗಮನ ಹರಿಸಿಲ್ಲ, ಅವರ ಸಮಸ್ಯೆಗಳಿಗೆ ಸ್ಪಂದನೆ ಮಾಡಿಲ್ಲ ಅಂದ್ರೆ ಕಂದಾಯ ಇಲಾಖೆಯ ವೈಫಲ್ಯ, ಇದರ ನೇರ ಹೊಣೆಗಾರಿಕೆಯನ್ನ ನಮ್ಮ ಕಂದಾಯ ಮಂತ್ರಿಗಳು ಹೊರಬೇಕು. ಇವತ್ತು ಮಂಡ್ಯ ಜಿಲ್ಲೆಗೆ ಸ್ಪೆಸಿಫಿಕ್ ಆಗಿರೋದ್ರಿಂದ ಮಂಡ್ಯ ಜಿಲ್ಲೆಯ ಆಡಳಿತ ವ್ಯವಸ್ಥೆ ಹೆಂಗಿದೆ ಅನ್ನೋದ್ರ ಬಗ್ಗೆ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದಂಥ ಸನ್ಮಾನ್ಯ ಚಲುವರಾಯಸ್ವಾಮಿ ಅವರು ಇದನ್ನ ಹೊಣೆಗಾರರಾಗಿ ಹೊರಬೇಕು.
ಗೋಷ್ಠಿಯಲ್ಲಿ ಪಕ್ಷದ ಜಿಲ್ಲಾಧ್ಯಕ್ಷ ಕೆಎಂ ಅನಿಲ್ ಕುಮಾರ್, ಜಿಲ್ಲಾ ಉಪಾಧ್ಯಕ್ಷ ಬಿ ಆನಂದ್, ಮಹಿಳಾ ಜಿಲ್ಲಾಧ್ಯಕ್ಷೆ ಸುಷ್ಮಿತಾ ಆನಂದ್, ಮದ್ದೂರು ತಾಲೂಕು ಅಧ್ಯಕ್ಷ ಮುತ್ತುರಾಜು, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿಗಳಾದ ಸುರೇಶ್ ಕುಮಾರ್, ಸಿದ್ದಯ್ಯ ಇದ್ದರು.
Sarovara Kids World and International Public School ವತಿಯಿಂದ ನವೆಂಬರ್ ಒಂಬತ್ತರ ಬೆಳಗ್ಗೆ ಹತ್ತು ಗಂಟೆಗೆ ತಾಲೂಕಿನ ಶಿವಳ್ಳಿ ಗ್ರಾಮದ ಶಾಲೆಯ ಆವರಣದಲ್ಲಿ ಬೃಹತ್ ಆರೋಗ್ಯ ತಪಾಸಣೆ ಮತ್ತು ಕಣ್ಣಿನ ತಪಾಸಣೆ ಶಿಬಿರ ಆಯೋಜಿಸಲಾಗಿದೆ ಎಂದು ಜಯಕರ್ನಾಟಕ ಸಂಘಟನೆಯ ಜಿಲ್ಲಾಧ್ಯಕ್ಷ ಹಾಗೂ ಶಾಲೆಯ ಅಧ್ಯಕ್ಷ ಯೋಗಣ್ಣ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬೃಹತ್ ಆರೋಗ್ಯ ತಪಾಸಣೆ ಮತ್ತು ಕಣ್ಣಿನ ತಪಾಸಣೆ ಶಿಬಿರವು ಜಯಕರ್ನಾಟಕ ಸಂಘಟನೆಯ ಸಹಕಾರದೊಂದಿಗೆ ನಡೆಯುತ್ತಿದೆ ಎಂದರು. ಮೈಸೂರಿನ ಬಿಜಿಎಸ್ ಅಪೋಲೋ ಆಸ್ಪತ್ರೆಯ ನುರಿತ ತಜ್ಞರು, ಸಿರಿ ಇಎನ್ಟಿ ಕೇರ್ನ ಡಾಕ್ಟರ್ ಶ್ರೇಯಸ್, ಕೀಲು ಮತ್ತು ಮೂಳೆ ರೋಗ ತಜ್ಞರ ಡಾಕ್ಟರ್ ನಿತಿನ್ ಅವರಿಂದ ಆರೋಗ್ಯ ತಪಾಸಣೆ ನಡೆಯಲಿದೆ. ಹೆಸರಾಂತ ದಿವ್ಯಜ್ಯೋತಿ ನೇತ್ರಾಲಯದ ಡಾಕ್ಟರ್ ಭರತ್ ಅವರಿಗೆ ನೇತ್ರ ತಪಾಸಣೆ ನಡೆಯಲಿದ್ದು, ಇನ್ನಿತರ ವೈದ್ಯರು ಹಾಜರಿರಲಿದ್ದಾರೆ ಎಂದು ಹೇಳಿದರು. ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಭಾಗವಹಿಸಿ ಶಿಬಿರದ ಸದುಪಯೋಗ ಪಡೆಯುವಂತೆ ಮನವಿ ಮಾಡಿದರು.
ಭಾನುವಾರ ಶಿವಳ್ಳಿಯಲ್ಲಿ ಒಂದು ಬೃಹತ್ ಆರೋಗ್ಯ ಶಿಬಿರವನ್ನು ಏರ್ಪಡಿಸಿದ್ದೇವೆ. ನಮ್ಮ ಸರೋವರ ಸ್ಕೂಲು ಹಾಗೆ ಜಯ ಕರ್ನಾಟಕ ಸಂಘಟನೆಯ ಸಹಯೋಗದೊಂದಿಗೆ ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಮೈಸೂರಿನ ಹೆಸರಾಂತ ಬಿ ಜಿ ಎಸ್ ಅಪೋಲೋ ಆಸ್ಪತ್ರೆಯ ತಂಡದವರು ಬರ್ತಾ ಇದ್ದಾರೆ. ಜೊತೆಗೆ ಸಿರಿ ಇ ಎನ್ ಟಿ ಕೇರ್ನ ಶ್ರೇಯಸ್ ಅವರು, ಅದೇ ರೀತಿ ಈ ಸ್ಪೋರ್ಟ್ಸ್ಗಳಿಗೆ ಏನಾದರೂ ತೊಂದರೆ ಆದಾಗ ಸರಿಪಡಿಸುವಂಥ ನಿತಿನ್ ಅವರು, ಡಾಕ್ಟ್ರು ನಿತಿನ್ ಅವರು ತುಂಬ ಫೇಮಸ್ ಆಗಿರೋಂಥ ಡಾಕ್ಟ್ರು ಇತ್ತೀಚೆಗೆ ಅವರು. ಹಾಗೆ ದಿವ್ಯಜ್ಯೋತಿ ನೇತ್ರಾಲಯ ಬೆಂಗಳೂರು, ಇವರು ಯಾವಾಗಲೂ ಕೂಡ ಭರತ್ ಸರ್ ಅಂತೇಳಿ ಯಾವಾಗಲೂ ಕೂಡ ನಮ್ಮ ಸಂಘಟನೆಗೆ ಜೊತೆಗೆ ಯಾವ್ದಾದ್ರು ವೈಯಕ್ತಿಕ ಕಾರಣಗಳಲ್ಲಿ ಒಂದು ಮಾತಾಡಿದರೆ ಸಾಕು, ಫ್ರೀಯಾಗಿ ಚೆಕಪ್ ಮಾಡಿ ಕನ್ನಡಕ ಕೊಟ್ಟು ಕಣ್ಣನ್ನು ಆಪ್ರೇಷನ್ ಮಾಡುವಂಥ ಕೆಲಸನ ಮಾಡ್ತಾರೆ. ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಬರ್ತಾ ಇದ್ದಾರೆ. ಹಾಗಾಗಿ ತಮ್ಮೆಲ್ಲರ ಮುಂದೆ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಬೇಕಾದ್ರೆ ನಿಮ್ಗಳ ಸಹಕಾರ ತುಂಬ ಅಗತ್ಯ ಇರುತ್ತೆ. ಹಾಗಾಗಿ ಭಾನುವಾರ ಒಂಬತ್ತನೇ ತಾರೀಕು ಶಿವಳ್ಳಿಯಲ್ಲಿ ಸರೋವರ ಇಂಟರ್ನ್ಯಾಷನಲ್ ಪಬ್ಲಿಕ್ ಸ್ಕೂಲು ಆವರಣದಲ್ಲಿ ನಡೀತಾ ಇರುವಂಥ ಬೃಹತ್ತಾದಂಥ ಆರೋಗ್ಯ ಶಿಬಿರ ಮತ್ತು ಕಣ್ಣಿನ ತಪಾಸಣೆಗೆ ಸಾಧ್ಯವಾದಷ್ಟು ಹೇಳಿದ್ದೀವಿ ಅಲ್ಲಿ. ಯಾಕೆಂದರೆ ಬಡವರು ಜಾಸ್ತಿ ಇರ್ತಾರೆ ಆ ಭಾಗದಲ್ಲಿ, ಹಾಗಾಗಿ ಮೆಡಿಸಿನ್ ಕೂಡ ಉಚಿತವಾಗಿ ಕೊಡುವಂಥದ್ದನ್ನು ಮಾಡ್ತಾ ಇದ್ದೀವಿ. ಸಂಘಟನೆ ಹಾಗೂ ನನ್ನ ಸರೋವರ ಸ್ಕೂಲಿಂದ ಎರಡು ಕಡೆಯಿಂದ ಮಿಂಗಲ್ ಮಾಡಿ ಮಾಡಿಸ್ತಾ ಇದ್ದೀವಿ.
ಗೋಷ್ಠಿಯಲ್ಲಿ Sarovara Kids World and International Public ಸ್ಕೂಲ್ನ ಟ್ರಸ್ಟಿ ಸಿ ಸರಸ್ವತಿ, ಜೀವಧಾರೆ ಟ್ರಸ್ಟ್ನ ಅಧ್ಯಕ್ಷ ಎಸ್ಎಂ ನಟರಾಜು, ಜಯಕರ್ನಾಟಕ ಸಂಘಟನೆಯ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ರವಿಕುಮಾರ್, ಉಪಾಧ್ಯಕ್ಷ ಗೌತಮ್ ಸಿಂಗ್, ಕಾರ್ಯದರ್ಶಿ ರವೀಂದ್ರ ಇದ್ದರು.
ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಕಾರ್ಯಕಾರಿ ಮಂಡಳಿ ಚುನಾವಣೆಯಲ್ಲಿ ಪವರ್ ಟಿವಿ ಜೆಎಂ ಬಾಲಕೃಷ್ಣ ಅವರ ನೇತೃತ್ವದ ತಂಡದ ಮುಂದಿನ ಕಾರ್ಯಯೋಜನೆಗಳ ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿದ್ದು, ಪತ್ರಕರ್ತರು ತಂಡಕ್ಕೆ ಮತದಾನ ಮಾಡಿ ಗೆಲ್ಲಿಸುವಂತೆ ಉಪಾಧ್ಯಕ್ಷ ಸ್ಥಾನದ ಅಭ್ಯರ್ಥಿ ನವೀನ್ ಚಿಕ್ಕಮಂಡ್ಯ ಮನವಿ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜೆಎಂ ಬಾಲಕೃಷ್ಣ ಅವರ ನೇತೃತ್ವದ ತಂಡದಲ್ಲಿನ ಎಲ್ಲಾ ಅಭ್ಯರ್ಥಿಗಳನ್ನು ಗೆಲ್ಲಿಸಿ ಪ್ರಣಾಳಿಕೆಯಲ್ಲಿ ಭರವಸೆ ಜಾರಿಗೆ ಸಹಕರಿಸುವಂತೆ ಕೋರಿದರು. ತಂಡದಿಂದ ಅಧ್ಯಕ್ಷ ಸ್ಥಾನಕ್ಕೆ ಜೆಎಂ ಬಾಲಕೃಷ್ಣ, ರಾಜ್ಯ ಸಮಿತಿ ಸದಸ್ಯ ಸ್ಥಾನಕ್ಕೆ ಎಚ್ ಬಿ ಸುನಿಲ್ ಕುಮಾರ್, ಉಪಾಧ್ಯಕ್ಷ ಸ್ಥಾನಕ್ಕೆ ನವೀನ್ ನವೀನ್ ಚಿಕ್ಕಮಂಡ್ಯ, ರವಿ ಕೆ ಎಎಲ್ ಸತೀಶ್, ಪ್ರಧಾನ ಕಾರ್ಯದರ್ಶಿ ಸ್ಥಾನಕ್ಕೆ ಕೆ ಶಂಭುಲಿಂಗೇಗೌಡ, ಖಜಾಂಚಿ ಸ್ಥಾನಕ್ಕೆ ಎಲ್ ಸಿದ್ದರಾಜು, ನಿರ್ದೇಶಕ ಸ್ಥಾನಕ್ಕೆ A Krishna, M Jayashankar, M Ravinandan, S Raghavendra, K R Vinay, K Vinod, S T Venugopal, L Shivashankar, S C Shashidhar Singh, R Soumya ಸ್ಪರ್ಧಾ ಕಣದಲ್ಲಿದ್ದಾರೆ ಎಂದು ತಿಳಿಸಿದರು. ತಿಂಗಳಿಗೊಮ್ಮೆ ಜಿಲ್ಲೆಯ ಪತ್ರಕರ್ತರಿಗೆ ತಜ್ಞರಿಂದ ಅಗತ್ಯ ತರಬೇತಿ, ಪತ್ರಕರ್ತರ ಗೃಹ ನಿರ್ಮಾಣ ಸಹಕಾರ ಸಂಘದ ಸದಸ್ಯತ್ವ ನೋಂದಣಿ ಪ್ರಕ್ರಿಯೆ ಆರಂಭಿಸಿ ರಿಯಾಯಿತಿ ದರದಲ್ಲಿ ನಿವೇಶನ, ಪತ್ರಕರ್ತರ ಕುಟುಂಬಕ್ಕೆ ಆರೋಗ್ಯ ರಕ್ಷಣಾ ನಿಧಿ ಸ್ಥಾಪಿಸುವ ಗುರಿ, ಮಕ್ಕಳ ಉನ್ನತ ಶಿಕ್ಷಣಕ್ಕೆ ನೆರವು ಕಲ್ಪಿಸುವುದು, ನಗರಸಭೆಯ ಸೇರಿದಂತೆ ನಗರ ಸ್ಥಳೀಯ ಸಂಸ್ಥೆಗಳಿಂದ ಪತ್ರಕರ್ತರ ಆರೋಗ್ಯ ನಿಧಿ ಮೊತ್ತ ಹತ್ತು ಲಕ್ಷಕ್ಕೆ ಹೆಚ್ಚಿಸಲು ಕ್ರಮ, ರಿಕ್ರಿಯೇಷನ್ ಕ್ಲಬ್ ಸ್ಥಾಪನೆ, ಗ್ರಾಮೀಣ ಪತ್ರಕರ್ತರಿಗೆ ಉಚಿತ ಸರ್ಕಾರಿ ಬಸ್ ಪಾಸ್ ರಾಜ್ಯವ್ಯಾಪಿ ವಿಸ್ತರಿಸಲು ಅಗತ್ಯ ಕ್ರಮ, ಪತ್ರಕರ್ತರ ಮಕ್ಕಳಿಗೆ ಗುಣಮಟ್ಟದ ಕ್ರೀಡಾ ಕ್ಲಬ್ ಸ್ಥಾಪನೆ, ಉತ್ಸಾಹಿ ಅರ್ಹ ಪತ್ರಕರ್ತರಿಗೆ ಹೊಸ ಸದಸ್ಯತ್ವ ನೀಡಲು ವ್ಯವಸ್ಥೆ, ಜಿಲ್ಲಾ ಆರು ತಾಲೂಕು ಕೇಂದ್ರಗಳಲ್ಲಿ ಪತ್ರಕರ್ತರ ಸಂಘಗಳಿಗೆ ನಿವೇಶನ ಹಾಗೂ ಸ್ವಂತ ಪತ್ರಿಕಾ ಭವನ ನಿರ್ಮಾಣ ಮಾಡುವ ನಿಟ್ಟಿನಲ್ಲಿ ಅಗತ್ಯ ಕ್ರಮ ವಹಿಸಲಾಗುವುದು ಎಂದು ಪ್ರಣಾಳಿಕೆಯ ವಿವರ ತಿಳಿಸಿದರು.
ನಮ್ಮ ಏನು ಬಾಲು ನೇತೃತ್ವದಲ್ಲಿ ನಾವೊಂದು ತಂಡವನ್ನು ಕಟ್ಟಿದ್ದೀವಿ. ಪ ಮಂಡ್ಯ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಚುನಾವಣೆ ಹಿನ್ನೆಲೆಯಲ್ಲಿ ನಾವು ಹೊಸ ಪ್ರಯತ್ನವನ್ನು ಮಾಡಬೇಕು ಅಂತೇಳಿ ಹೊರಟಿದ್ದೀವಿ. ಒಂದು ಬದಲಾವಣೆ ತರಬೇಕು ಅನ್ನೋ ಆಲೋಚನೆಯೊಂದಿಗೆ ಹೆಜ್ಜೆ ಇಟ್ಟಿದ್ದೀವಿ. ಅದರಂತೆ ನಾವು ಈವರೆಗೆ ಹಿಂದೆ ಏನು ಕೆಲಸ ಮಾಡಿದ್ವಿ, ಈಗ ಮುಂದಕ್ಕೆ ಏನು ಮಾಡ್ತೀವಿ ಅನ್ನೋ ಒಂದು ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿದ್ವಿ. ಈಗಾಗಲೇ ಅದು ಪ್ರತಿ ಕೂಡ ನಿಮ್ಮ ಕೈ ಸೇರಿದೆ. ಏನಂತಂದರೆ ನಾವೊಂದು ಒಂದು ಎಂಟತ್ತು ಅಂಶಗಳನ್ನು ನಾವು ನಮ್ಮ ಪ್ರಣಾಳಿಕೆಯಲ್ಲಿ ಸೇರಿಸ್ಕೊಂಡಿದ್ದೀವಿ. ಪತ್ರಕರ್ತರ ಸಮುದಾಯದ ಹಿತವನ್ನು ಕಾಯೋ ನಿಟ್ಟಿನಲ್ಲಿ ನಮ್ಮ ಈ ಅಂಶಗಳನ್ನು ನಾವು ಸ ಪಟ್ಟಿ ಮಾಡಿದ್ದೀವಿ. ಏನಂತಂದರೆ, ತಿಂಗಳಿಗೊಮ್ಮೆ ಜಿಲ್ಲೆಯ ಪತ್ರಕರ್ತರಿಗೆ ಒಂದು ವಿಶೇಷ ತರಬೇತಿ ಕಾರ್ಯಾಗಾರವನ್ನು ಆಯೋಜಿಸೋದು, ಆ ಮೂಲಕ ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಿರುವಂತಹ ಪತ್ರಕರ್ತರು ಮತ್ತು ತಂತ್ರಜ್ಞರನ್ನು ಕರೆಸಿ ಅವರಿಂದ ಮಾಹಿತಿ ಮತ್ತು ಅಗತ್ಯ ತರಬೇತಿಯನ್ನು ಕೊಡಿಸೋದು ಮೊದಲನೇ ಅಂಶ. ಹಾಗೆ ಎರಡನೇ ಅಂಶ, ನಮ್ಮದು ಮಂಡ್ಯ ನಗರ ಪತ್ರಕರ್ತರ ಗೃಹ ನಿರ್ಮಾಣ ಸಂಘ ಇತ್ತು. ಅದು ಸಕ್ರಿಯತೆ ಇರಲಿಲ್ಲ. ಅದಕ್ಕೆ ನಾನು ಹಿಂದೆ ಅಧ್ಯಕ್ಷರಾದ ನಂತರ ಅದು ಒಂದು ರೀತಿ ಸತ್ತೇ ಹೋಗಿತ್ತು. ಅದಕ್ಕೆ ಮರುಜೀವವನ್ನು ಕೊಟ್ಟು ಈಗ ಸಕ್ರಿಯಗೊಳಿಸಿದ್ದೀವಿ. ಪ್ರತಿ ವರ್ಷ ಈಗ ಆಡಿಟ್ ಕೂಡ ಅದನ್ನು ಮಾಡಿಸ್ಕೊಂಡು ಬರ್ತಾ ಇದ್ದೀವಿ. ಈಗೇನಾಗಿದೆ ಅಂತಂದರೆ, ಅದಕ್ಕೆ ಹೊಸ ಸದಸ್ಯತ್ವ ನೋಂದಣಿಯನ್ನು ನಾವು ಕರಿಬೇಕಾಗಿದೆ. ಅದನ್ನು ನಾವು ಚುನಾವಣೆ ಬಳಿಕ ಹೊಸ ಸದಸ್ಯತ್ವ ನೋಂದಣಿ ಪ್ರಕ್ರಿಯೆಯನ್ನು ಆರಂಭಿಸಿ ಎಲ್ಲ ಪತ್ರಕರ್ತರಿಗೆ ಮತ್ತು ನಮ್ಮ ಎಲ್ಲ ಛಾಯಾಗ್ರಾಹಕರಿಗೆ, ಫೋಟೋ ಜರ್ನಲಿಸ್ಟ್ಗಳಿಗೆ, ವಿಡಿಯೋಗ್ರಾಫರ್ಸ್ಗೆ, ನಮ್ಮ ಪತ್ರಿಕೋದ್ಯಮದಲ್ಲಿ ಯಾರು ತೊಡಗಿದ್ದಾರೆ ಎಲ್ರಿಗೂ ಕೂಡ ಒಂದು ರಿಯಾಯಿತಿ ದರದಲ್ಲಿ ನಿವೇಶನವನ್ನು ದೊರಕಿಸ್ಕೊಡ್ಬೇಕು ಅನ್ನೋದು ನಮ್ಮ ಒಂದು ಗುರಿ ಮತ್ತು ಕನಸು ಕೂಡ ಅದು. ಈ ನಿಟ್ಟಿನಲ್ಲಿ ನಾವು ಸರ್ಕಾರದ ಹಂತದಲ್ಲಿ ಏನು ಪ್ರಯತ್ನಿಸ್ಬೋದು ಅದನ್ನು ಪ್ರಯತ್ನಿಸಿ, ಮತ್ತು ನಾವೇ ಯಾವುದಾದ್ರು ಜಮೀನನ್ನು ಗುರುತಿಸಿ ಆ ನಿಟ್ಟಿನಲ್ಲೂ ಒಂದು ಪ್ರಯತ್ನ ನಡೀತಾ ಇದೆ. ಜಮೀನನ್ನು ಗುರುತಿಸಿ ನಮ್ಮ ಸಂಘದಿಂದನೇ ಖಾಸಗಿ ಡೆವಲಪರ್ಗೆ ಕೊಟ್ಟು ಡೆವಲಪ್ಮೆಂಟ್ ಮಾಡಿಸಿ no cost no loss no profit ಅನ್ನೋ ಕಾನ್ಸೆಪ್ಟಲ್ಲಿ ನಾವು ಪತ್ರಕರ್ತರಿಗೆ ರಿಯಾಯಿತಿ ದರದಲ್ಲಿ ನಿವೇಶನ ಕೊಡಬೇಕು ಅನ್ನೋದು ನಮ್ಮ ಆಶಯ. ಯಾಕೆ ಅಂತಂದರೆ ಈ ದಿನೇ ದಿನೇ ಭೂಮಿ ಬೆಲೆ ಗಗನಕ್ಕೇರ್ತಾ ಇದೆ. ನಿವೇಶನ ಖರೀದಿ ಮಾಡೋದೇ ಭಾಳ ಕಷ್ಟ ಆಗಿದೆ. ಅಷ್ಟು ಆರ್ಥಿಕ ಹೊರೆ ಹೆಚ್ಚಾಗುತ್ತೆ. ಪತ್ರಕರ್ತರಿಗೆ ಎಷ್ಟೋ ಜನ ಕಡಿಮೆ ಸಂಬಳಕ್ಕೆ ದುಡಿತಾ ಇದ್ದಾರೆ. ಅವ್ರಿಗೆ ಒಂದು ಸ್ವಂತ ಸೂರು ಮಾಡಿಕೊಡ್ಬೇಕು ಅನ್ನೋದು ಭಾಳ ದಿನಗಳ ಕನಸು. ಅದನ್ನು ಸಾಕಾರಗೊಳಿಸೋ ನಿಟ್ಟಿನಲ್ಲಿ ನಮ್ಮ ಒಂದು ಪ್ರಯತ್ನವನ್ನು ನಾವು ಕೂಡ ಮಾಡಿ ಅವ್ರ ಜೊತೆ ಕೈ ಜೋಡಿಸ್ತೀವಿ ಅನ್ನೋ ಭರವಸೆಯನ್ನು ನಾವು ಕೊಡ್ತಾ ಇದ್ದೇವೆ.
ಗೋಷ್ಠಿಯಲ್ಲಿ J M Balakrishna, H B Sunil Kumar, Ravi K, A L Satish, K Shambhulingegowda, L Siddaraju, R Soumya ಇದ್ದರು.
ಕರ್ನಾಟಕ ಸಂಘ, ಕರ್ನಾಟಕ ಗಾಂಧಿ ಸ್ಮಾರಕ ನಿಧಿ, ಮಂಡ್ಯ ವಿಶ್ವವಿದ್ಯಾಲಯ, ಜಿಲ್ಲಾ ಪಂಚಾಯಿತಿ ಆಶ್ರಯದಲ್ಲಿ ನವೆಂಬರ್ ಹನ್ನೆರಡು, ಹದಿಮೂರು ಮತ್ತು ಹದಿನಾಲ್ಕರಂದು ನಗರದ ಕೆವಿ ಶಂಕರಗೌಡ ಶತಮಾನೋತ್ಸವ ಭವನದಲ್ಲಿ ಸತ್ಯಶೋಧನೆ ನೂರು ಗಾಂಧೀಜಿ ಎಂಬ ವರ್ತಮಾನ ಮೂರು ದಿನಗಳ ಚಿಂತನ ಮಂಥನ ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದು ಕರ್ನಾಟಕ ಸಂಘದ ಅಧ್ಯಕ್ಷ ಡಾಕ್ಟರ್ ಜಯಪ್ರಕಾಶ್ ಗೌಡ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನವೆಂಬರ್ ಹನ್ನೆರಡರ ಬೆಳಗ್ಗೆ ಒಂಬತ್ತರಿಂದ ಹತ್ತು ಗಂಟೆಗೆ ನೋಂದಣಿ ಕಾರ್ಯಕ್ರಮ ನಡೆಯಲಿದೆ. ಮೂರು ದಿನಗಳ ಕಾರ್ಯಕ್ರಮದಲ್ಲಿ ನೂರ ಐವತ್ತು ವಿದ್ಯಾರ್ಥಿಗಳು ಪಾಲ್ಗೊಳ್ಳಲಿದ್ದಾರೆ ಎಂದರು. ಅಂದು ಬೆಳಗ್ಗೆ ಹತ್ತು ಗಂಟೆಗೆ ಕರ್ನಾಟಕ ಗಾಂಧಿ ಸ್ಮಾರಕ ನಿಧಿ ಅಧ್ಯಕ್ಷ ನಾಡೋಜ ಡಾಕ್ಟರ್ ವೂಡೆ ಪಿ ಕೃಷ್ಣ ಅಧ್ಯಕ್ಷತೆಯ ಕಾರ್ಯಕ್ರಮವನ್ನು ಕರ್ನಾಟಕ ರಾಜ್ಯ ವಿಕೇಂದ್ರೀಕರಣ ಯೋಜನೆ ಮತ್ತು ಅಭಿವೃದ್ಧಿ ಸಮಿತಿಯ ಉಪಾಧ್ಯಕ್ಷ ಡಿಆರ್ ಪಾಟೀಲ್ ಉದ್ಘಾಟಿಸುವರು. ಮುಖ್ಯ ಅತಿಥಿಗಳಾಗಿ ಮಾಜಿ ಶಾಸಕರಾದ M Srinivas, K T Srikantegowda, B Ramakrishna, Karnataka ಸಂಘದ ಅಧ್ಯಕ್ಷ ಡಾಕ್ಟರ್ ಜಯಪ್ರಕಾಶ್ ಗೌಡ ಭಾಗವಹಿಸಲಿದ್ದಾರೆ ಎಂದು ವಿವರಿಸಿದರು.
ಮೂರು ವರ್ಷದಿಂದ ಗಾಂಧೀಜಿಯ ಎನ್ನ ಕುರಿತಾದಂಥ ಒಂದು ವಿಚಾರ ಸಂಕಿರಣವನ್ನು ಕರ್ನಾಟಕ ಸಂಘ ಹಮ್ಮಿಕೊಂಡು ಬರ್ತಾ ಇದೆ. ವಿದ್ಯಾರ್ಥಿಗಳನ್ನು ದೃಷ್ಟಿಯಲ್ಲಿಟ್ಕೊಂಡು, ಯುವಜನರನ್ನು ದೃಷ್ಟಿಯಲ್ಲಿಟ್ಕೊಂಡು ನಾವು ಈ ಯೋಜನೆಯನ್ನು ಹಾಕ್ಕೊಂಡು ಬರ್ತಾ ಇದ್ದೇವೆ. ಸುಮಾರು ನೂರ ಮೂವತ್ತು ಜನ ವಿದ್ಯಾರ್ಥಿಗಳು, ಆಯ್ದ ವಿದ್ಯಾರ್ಥಿಗಳು ಮೂರು ದಿವಸಗಳ ಕಾಲ ಕರ್ನಾಟಕ ಸಂಘದಲ್ಲಿ ಈ ಸಾರಿ ಇರ್ತಾರೆ. ಎರಡು ದಿವಸ ಮಾಡ್ತಾಯಿದ್ವಿ, ಈ ವರ್ಷ ಮೂರು ದಿವಸ ಮಾಡ್ತಾಯಿದ್ದೀವಿ. ಪ್ರಸ್ತುತ ಸಂದರ್ಭಕ್ಕೆ ಗಾಂಧೀಜಿ ಎಷ್ಟು ಅವಶ್ಯಕ ಆಗಿದೆ ಅಥವಾ ಪ್ರಸ್ತುತತೆ ಎಷ್ಟು, ಅಪ್ರಸ್ತುತತೆ ಎಷ್ಟು ಅನ್ನುವಂಥ ವಿಚಾರವನ್ನು ಕುರಿತು ನಾಡಿನ ಅನೇಕ ಗಣ್ಯರು ಮಾತಾಡ್ತಾ ಇದ್ದಾರೆ. ಆ ಸತ್ಯಶೋಧನೆ ಎನ್ನುವಂಥ ಅವರ ಆತ್ಮಚರಿತ್ರೆಗೆ ನೂರು ವರ್ಷಗಳು ಸಂದಿದ್ದಾವೆ. ಮೈ ಎಕ್ಸ್ಪೆರಿಮೆಂಟ್ ವಿತ್ ಟ್ರೂತ್ ಅಂತ ಅದನ್ನು ಕನ್ನಡಕ್ಕೆ ರಾಮಸ್ವಾಮಿ, ಗುರು ರಾಮಸ್ವಾಮಿ ಅಯ್ಯಂಗಾರರು ಅನುವಾದ ಮಾಡಿದ್ದಾರೆ. ಲಕ್ಷಾಂತರ ಪ್ರತಿಗಳು ಅದು ಅನುವಾದಗೊಂಡಿದ್ದಾವೆ. ಗಾಂಧೀಜಿ ಎಂಬ ವರ್ತಮಾನ ಅಂತ ಮೂರು ದಿನದ ವಿಚಾರ ಸಂಕಿರಣವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಹನ್ನೆರಡು, ಹದಿಮೂರು ಮತ್ತು ಹದಿನಾಲ್ಕು. ನಮಗೆ ಸಹಕಾರವನ್ನು ನೀಡಿರ್ತಕ್ಕಂಥವ್ರು ಗಾಂಧಿ ಭವನ, ಮಂಡ್ಯ ಜಿಲ್ಲಾ ಸರ್ವೋದಯ ಮಂಡಳಿ, ಪಟೇಲ್ ಚಾರಿಟಬಲ್ ಟ್ರಸ್ಟ್.
ಕರ್ನಾಟಕ ಸಂಘ ಮತ್ತು ಕರ್ನಾಟಕ ಗಾಂಧಿ ಸ್ಮಾರಕ ನಿಧಿ, ಮಂಡ್ಯ ವಿಶ್ವವಿದ್ಯಾಲಯ ಮಂಡ್ಯ, ಜಿಲ್ಲಾ ಪಂಚಾಯತ್ ಈ ಇವುಗಳ ಆಶ್ರಯದಲ್ಲಿ ಮಾಡ್ತಾ ಇದ್ದೇವೆ. ಆದರೆ ಈಗಾಗಲೇ ನಿಮಗೆ ಆಹ್ವಾನ ಪತ್ರಿಕೆಯಲ್ಲೆಲ್ಲ ವಿವರಗಳನ್ನು ಕೊಟ್ಟಿದ್ದೇವೆ. ಉಪಹಾರ ಮತ್ತು ನೋಂದಣಿ ಬೆಳಗ್ಗೆ ಒಂಬತ್ತು ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಡಾಕ್ಟರ್ ಊಡೆ ಪಿ ಕೃಷ್ಣ ಅವರು ಉದ್ಘಾಟನೆ ಮಾಡ್ತಾರೆ. ಡಿ ಆರ್ ಪಾಟೀಲ್ ಬರಬೇಕಾಗಿತ್ತು, ಅದರ ಅನಿವಾರ್ಯ ಕಾರಣದಿಂದ ಅವರು ಎಲ್ಲೋ ಗದಗಿನಲ್ಲಿ ಅವರ ಕಾರ್ಯಕ್ರಮ ಇದ್ದದ್ರಿಂದ ಬರಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಹೇಳಿದ್ದಾರೆ. ನಮ್ಮ ಕಾಲೇಜು ಶಿಕ್ಷಣ ಇಲಾಖೆಯ ಜಂಟಿ ನಿರ್ದೇಶಕರು ಅವತ್ತು ಅಧ್ಯಕ್ಷತೆ ವಹಿಸ್ತಾರೆ. ಅವತ್ತು ಮೊದಲನೇ ದಿವಸ ಸತ್ಯಶೋಧನೆ ನೂರು ಮತ್ತು ವರ್ತಮಾನ ಅಂಥೇಳಿ ವಿಚಾರ ಸಂಕಿರಣದ ಆಶಯವನ್ನು ಕುರಿತು ನಮ್ಮ ಶಂಕರಗೌಡರು, ಡಾಕ್ಟರ್ ಎಸ್ ತುಕಾರಾಮ್ ಮಾತನಾಡ್ತಾರೆ. ಆಶಯವನ್ನು ಕುರಿತು ಎರಡು ಸಂಘ ಸಂಘ ಮಧ್ಯಾಹ್ನ ಎರಡು ಗೋಷ್ಠಿಗಳಿದ್ದಾವೆ. ಸತ್ಯಶೋಧನೆ ನೂರು ಮತ್ತು ವರ್ತಮಾನ ಅಂತ ಮಧ್ಯಾಹ್ನ ಎರಡರಿಂದ ನಾಲ್ಕು ಗಂಟೆವರೆಗೆ ಗಾಂಧೀಜಿ ಪ್ರಭಾವಿಸಿದ ಜಾಗತಿಕ ಮನಸ್ಸುಗಳು ಅಂಥೇಳಿ ಯಾರ್ಯಾರ ಮೇಲೆ ಪ್ರಭಾವವನ್ನು ಬೀರ್ತು ಅನ್ನುವಂಥದ್ದು ಅದೆಲ್ಲ ವಿಚಾರಗಳಿದ್ದಾವೆ ಇದರಲ್ಲಿ.
ಗೋಷ್ಠಿಯಲ್ಲಿ ಸಂಘದ ನಿರ್ದೇಶಕ ಹನಕೆರೆ ನಾಗಪ್ಪ ಇದ್ದರು. ಮಂಡ್ಯ ಜಿಲ್ಲೆ ಉಸ್ತುವಾರಿ ಸಚಿವ ಹಾಗೂ ಕೃಷಿ ಸಚಿವರಾದ ಎನ್ ಚೆಲುವರಾಯಸ್ವಾಮಿರವರು ಮುಖ್ಯಮಂತ್ರಿ ಆಗಬೇಕು ಎಂದು ನಾಗಮಂಗಲ ತಾಲೂಕಿನ ಸಿಆರ್ಎಸ್ ಪ್ರಾಮಾಣಿಕ ಅಭಿಮಾನಿ ಆನಂದ, ದೊಡ್ಡ ಚಿಕ್ಕನಹಳ್ಳಿ ಗ್ರಾಮ ಇವರು ಕುಟುಂಬ ಸಮೇತರಾಗಿ ತಿರುಪತಿ ತಿಮ್ಮಪ್ಪನ ದರ್ಶನ ಮಾಡಲು ನಾಗಮಂಗಲ ತಾಲೂಕಿನ ದೇವಲಾಪುರ ಹೋಬಳಿಯ ದೊಡ್ಡ ಚಿಕ್ಕನಹಳ್ಳಿ ಗ್ರಾಮದಿಂದ ತಿರುಪತಿಗೆ ಪಾದಯಾತ್ರೆ ಹೊರಟು ಸ್ವಾಮಿ ನಿಷ್ಠೆಯ ಅಭಿಮಾನ ಮರೆದಿದ್ದಾನೆ. ಪಾದಯಾತ್ರೆಯಲ್ಲಿ ಸಿಆರ್ಎಸ್ ಅಭಿಮಾನಿ ಆನಂದ ಮಾತನಾಡಿ, ಸಾಲ ತೊಂಬೈನೂರ ತೊಂಬತ್ತೆಂಟರಿಂದ ನಾನು ಚೆಲುವರಾಯಸ್ವಾಮಿರವರ ಪಟ್ಟ ಅಭಿಮಾನಿಯಾಗಿದ್ದೇನೆ. ಅವರು ಯಾವುದೇ ಪಕ್ಷಕ್ಕೆ ಹೋದರೂ ಕೂಡ ನಾನು ಸಿಆರ್ಎಸ್ ಅಭಿಮಾನಿ, ನನ್ನದು ಸಿಆರ್ಎಸ್ ಪಕ್ಷ. ಸತತ ನಾಲ್ಕು ವರ್ಷಗಳಿಂದ ನಮ್ಮ ಜನನಾಯಕರ ಆರೋಗ್ಯ, ಆಯಸ್ಸು ಮತ್ತು ತಾಲೂಕು ಅಭಿವೃದ್ಧಿಗಾಗಿ ತಿರುಪತಿ ವೆಂಕಟರಮಣ ಸ್ವಾಮಿಯ ದರ್ಶನಕ್ಕಾಗಿ ಸತತ ನಾಲ್ಕು ವರ್ಷಗಳಿಂದ ನಿರಂತರವಾಗಿ ಹೋಗುತ್ತಿರುವೆ. ಈ ಬಾರಿ ಪಾದಯಾತ್ರೆಯ ವಿಶೇಷವೇನೆಂದರೆ ಅವರು ಒಮ್ಮೆ ಈ ರಾಜ್ಯದ ಮುಖ್ಯಮಂತ್ರಿ ಆಗಬೇಕು ಎಂದು ನನ್ನ ಬಯಕೆ, ಅದನ್ನು ಆ ದೇವರು ನೆರವೇರಿಸುತ್ತಾನೆ ಎಂದು ಕೃಷಿ ಸಚಿವ ಚೆಲುವರಾಯಸ್ವಾಮಿ ಮೇಲಿರುವ ಅಭಿಮಾನವನ್ನು ವ್ಯಕ್ತಪಡಿಸಿದ್ದಾರೆ.
ಹಾಂ
ಅಭಿಮಾನಿ. ಹದಿನೈದನೇ ವರ್ಷ ಹುಡುಗನಿಂದ ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ಚಲುವರಾಯಸ್ವಾಮಿಯವರ ಅಭಿಮಾನಿ.
ಹಾಂ
ಆದ್ದರಿಂದ ನಾವರ ನಾನು ಅವ್ರ ಅಭಿಮಾನಿಯಾಗಿರೋದ್ರಿಂದ ನಾನು ಅವ್ರಿಗೆ ಆಯುಸ್ಸು, ಆರೋಗ್ಯ, ಇನ್ನೂ ಅಭಿವೃದ್ಧಿ ಮಾಡೋವಂಥ ಶಕ್ತಿ ಕೊಡಲಿ, ಜನಸೇವೆ ಮಾಡೋವಂಥ ಇದು ಕೊಡಲಿ ಭಗವಂತ ಅಂತ ಕೇಳಿಕೊಂಡು, ಅವ್ರು ನಮ್ಮ ಜೊತೆಲಿ ಬರೋಕ್ಕಾಯ್ತಾ ಇಲ್ಲ, ಅದರಿಂದ ಅವ್ರದ್ದೊಂದು ಫೋಟೋನಾರು ನಮ್ಮ ಜೊತೆ ಬರಲಿ ಅನ್ನೋ ಒಂದು ಉದ್ದೇಶದಿಂದ ಹೋಯ್ತಾ ಇದ್ದೀನಿ.
ಹಾಂ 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 ತಿರುಪತಿ ಶ್ರೀ ವೆಂಕಟೇಶ್ವರನ ಒಂದು ಅನುಗ್ರಹ ಚಲುವರಾಯಸ್ವಾಮಿ ಅವ್ರ ಮೇಲೆ ಇರಲಿ ಅಂತ.
ಅನುಗ್ರಹ ಶ್ರೀಮನ್ನಾರಾಯಣ ಅವ್ರಿಗೆ ಯಾವಾಗಲೂ ಆಶೀರ್ವಾದ ಮಾಡಲಿ.
ಹಾಂ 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 ಈಗ ನಾಲ್ಕನೇ ವರ್ಷ. ಪ್ರತಿ ವರ್ಷನೂ ಕೂಡ ಅವರ ಶ್ರೇಯಸ್ಗೋಸ್ಕರನೇ ಹೋಗ್ತೀರಾ ಅಥವಾ ತಮ್ಮ ಸ್ವಂತ ಶ್ರೇಯಸ್ಗೋಸ್ಕರ ಏನಾದರೂ ಹೋಗ್ತಾ ಇದ್ದೀರಾ?
ನಾನು ನಾಲ್ಕನೇ ನನ್ನ ಒಂದು ಅರ್ಧ ಭಾಗ ಅವ್ರ ಶ್ರೇಯಸ್ಸುವೆ, ಇನ್ನು ಅರ್ಧ ಭಾಗ ನನ್ನ ಕುಟುಂಬ ಶ್ರೇಯಸ್ಗೂ, ಜನಗಳ ಶ್ರೇಯಸ್ಗೂ, ನಮ್ಮ ಗ್ರಾಮ ಶ್ರೇಯಸ್ಗೂ ಹೋಗ್ತೀವಿ.
ಅಕ್ರಮ ಗಣಿಗಾರಿಕೆ ನಡೆಸಲು ಹತ್ತು ಜನರ ಗುಂಪೊಂದು ಸಂಕರಹಳ್ಳಿ ಸರ್ವೆ ನಂಬರ್ ಐವತ್ನಾಲ್ಕರ ಬೋರೆಗೌಡರ ಜಮೀನಿನಲ್ಲಿ ಸುಖಸುಮ್ಮನೆ ಕ್ಯಾತೆ ತೆಗೆದಿದ್ದಾರೆ. ಜಗಳವನ್ನು ನೋಡಲು ಬಂದ ಲಕ್ಷ್ಮೀಪುರದ ಮಂಜು ಎಂಬ ವ್ಯಕ್ತಿ ಮೇಲೆ ನೀನು ಕೂಡ ಇವರಿಗೆ ಬೆಂಬಲ ಇದ್ದೀಯಾ ಎಂದು ಆರೋಪಿಸಿ ಹತ್ತು ಜನರ ಗುಂಪೊಂದು ತಾರಾಮಾರ ಹಲ್ಲೆ ನಡೆಸಿರುವ ಘಟನೆ ನಡೆದಿದೆ.
ಮಾಡಿದೀನಿ, ಪೂರ ಮಾಡಿದೀನಿ. ಯಾರ್ಯಾರು ಪೂರ ಮಾಡಿದೀನಿ, ಪೂರ ಮಾಡಿದೀನಿ, ಪೂರ ಸ್ಟಾರ್ಟಿಂಗ್ ಇಂದ ಅದೇ. ಸುಮ್ಮನೆ ಸ್ಟಾರ್ಟಿಂಗ್ ಇಂದ ಅದೇ, ಸ್ಟಾರ್ಟಿಂಗ್ ಇಂದ ಅದೇ.
ಹಲ್ಲೆಗೊಳಗಾದ ಮಂಜು ನಾಗಮಂಗಲ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಾಗಿ ಹೆಚ್ಚಿನ ಚಿಕಿತ್ಸೆಗಾಗಿ ಬೆಳ್ಳೂರು ಕ್ರಾಸ್ ಆದಿಚುಂಚನಗಿರಿ ಆಸ್ಪತ್ರೆಗೆ ಕಳುಹಿಸಲಾಗಿದೆ. ಇದೇ ಸಂದರ್ಭದಲ್ಲಿ ಹಲ್ಲೆಗೊಳಗಾದ ಮಂಜು ಮಾತನಾಡಿ, ಸುಖಸುಮ್ಮನೆ ನನ್ನ ಮೇಲೆ ಹಲ್ಲೆ ನಡೆಸಿದ್ದಾರೆ, ಅವರ ಮೇಲೆ ಕಾನೂನು ಕ್ರಮ ಆಗಬೇಕೆಂದು ತಿಳಿಸಿದ್ದಾರೆ. ಈ ಸಂಬಂಧ ನಾಗಮಂಗಲ ಪಟ್ಟಣ ಪೊಲೀಸ್ ಠಾಣೆಯಲ್ಲಿ ಎರಡು ದೂರು ಮತ್ತು ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಒಂದು ದೂರು ಎರಡು ಗುಂಪುಗಳಿಂದ ದಾಖಲಾಗಿದೆ. ಹಲ್ಲೆಗೊಳಗಾದ ವ್ಯಕ್ತಿ ಮಂಜು ಅವರ ಸ್ನೇಹಿತರು ಮತ್ತು ಕುಟುಂಬಸ್ಥರು ಆರೋಪಿಸಿದಂತೆ ದೌರ್ಜನ್ಯದಿಂದ ಅಕ್ರಮ ಕಳ್ಳುಗಣಿಗಾರಿಕೆ ಹಠದೊಟ್ಟು ಹತ್ತು ಜನ ಗುಂಪೊಂದು ದೇವನಹೊಸೂರು ಸರ್ವೆ ನಂಬರ್ ಎರಡು ಜಾಗಕ್ಕೆ ಹೋಗಿ ಗುರುವಾರ ಹತ್ತು ಗಂಟೆ ಸಮಯದಲ್ಲಿ ಜಗಳ ಶುರು ಮಾಡಿದ್ದಾರೆ.
ಬರೋರು ನನ್ನ ಕೊಲೆ ಮಾಡೋಕ್ಕೆ ಬಂದವರು ಸರ್. ಕಲ್ಲು ದೊಣ್ಣೆ ತಗೊಂಡು ಕೊಲೆ ಮಾಡೋಕ್ಕೆ ಬಂದವ್ರೆ. ಎಷ್ಟು ಕಂಪ್ಲೇಂಟ್ ಕೊಟ್ಟರು ಏನೂ ಮಾಡಲ್ಲ ಸರ್ ಹತ್ರ ಅವ್ರು. ಎದುರಿಸಿ ಎದುರ್ಸೋಕೆ ಆಯ್ತಲ್ಲ ಅವ್ರನ್ನ. ಏಕಾಗಿ ಬಂದು ಏ ಅಷ್ಟೊಂದು ಜನ ನಿಂತವ್ರೆ, ಹಲ್ಲೆ ಮಾಡೋಕೆ ಬಂದವ್ರೆ. ನಮಗೆ ಹೌದು ಸರ್ ಅವರು, ಹೌದು ಸರ್ ಅವರು. ಅವ್ರನ್ನ ಯಾವುದೇ ಕಾರಣಕ್ಕೆ ಬುಡಕ್ ಕುಡು ಸರ್ ಅವ್ರನ್ನ. ಅವ್ರಂತ ಈಗ ಶಿಕ್ಷೆ ಆಗಲೇಬೇಕು ಅವ್ರು. ಬುಡಕ್ ಕುಡ್ದವ್ರನ್ನ ಪೂಜಾ.
ನಿಯಮಬದ್ಧವಾಗಿ ಲೈಸೆನ್ಸ್ ಪಡೆದ ಕಳ್ಳುಗಣಿಗಾರಿಕೆ ಮಾಲೀಕರು ಅನುಮತಿ ಪಡೆದು ಬನ್ನಿ ಎಂದು ತಿರುಗೇಟು ನೀಡಿದ್ದಾರೆ.
ಜೆ ಸಿ ಬಿಲಿ ಜಮೀನ್ ಪಕ್ಕ ಬಂಡೆ ಇತ್ತು, ಮಣ್ಣೆತ್ತುತ್ತಾ ಇದ್ದು. ಮಣ್ಣೆತ್ತಿದಾಗ ಇವರು ಏನು ಕಿತ್ತದ ಅಕ್ರಮ ಹೊಡಿತಾ ಇದ್ದೀರಿ ಅಂತ ಬಂದು ಜಮೀನ್ ಪಕ್ಕದಲ್ಲಿ ಬಂಡೆ ಇತ್ತು. ಬಂಡೆ ಇದ್ದಾಗ ಇವರು ಇಸ್ಲಾಂಪುರದವರು ಬಂದು ಜೆ ಸಿ ಬಿ ನಿಲ್ಲಿಸಿ, ಈ ನಮ್ಮ ಮಂಜ ಅಲ್ಲಿ ಅವರವರು ನಮ್ಮ ನಾಗಪ್ಪರವರೆಲ್ಲ ಫ್ರೆಂಡು, ಅಲ್ಲಿ ಹೋಗಿ ಇರಪ್ಪ ಅಂತ ಹೋಗಿ ಕೇಳಿದಾಗ ಏಕಾಂಗಿ ಹೋಗಿ ಬಂದು ಹೊಡೆದಿದ್ದಾರೆ. ಬಂಡೆ ವಿಚಾರಕ್ಕೋಸ್ಕರ ಬಂದು ಆ ಹುಡುಗನಿಗೆ ಒಂದು ಒಂಬತ್ತು ಜನ ಹೊಡೆದಿದ್ದಾರೆ. ಒಂಬತ್ತು ಜನ ಹೊಡೆದು ಅದೇ ಅದೇ ಜಾಗದಲ್ಲಿ ಇಲ್ಲಿ ನಮ್ಮ ಹತ್ರ ನಮ್ಮ ಜಮೀನಲ್ಲಿ ಗಲಾಟೆ ಮಾಡಿಕೊಂಡು ಅಲ್ಲಿಗೆ ಹೋಗಿ ಗಲಾಟೆ ಮಾಡಿದ್ದಾರೆ. ದೇವನೂರು ಹೊಸೂರು ದೇವನೂರು ಹೊಸೂರಲ್ಲಿ ಇಲ್ಲಿ ಗಲಾಟೆ ಮಾಡಿಕೊಂಡು ಅಲ್ಲಿಗೆ ಹೋಗಿ ಆ ಹುಡುಗನಿಗೆ ಹೊಡೆದಿದ್ದಾರೆ ಮಂಜನಿಗೆ. ಇವತ್ತೇ ಎರಡು ಗಲಾಟೆ ಸರ್, ದೇವನೂರು ಹೊಸೂರು ಮತ್ತು ಆ ಕಡೆ ಸರ್ವ.
ವೆಂಕಟಾಪುರ ಐವತ್ತನೇ
ಗಣಿ ಅಧಿಕಾರಿಗಳ ಬೇಜವಾಬ್ದಾರಿತನವೇ ಇಂಥ ಅನಾಹುತಗಳಿಗೆ ಕಾರಣವಾಗಿದೆ ಎಂದು ಸಾರ್ವಜನಿಕರ ಆರೋಪವಾಗಿದೆ.
ಹತ್ರ ಹೋದೋ, ಅಲ್ಲಿ ನಾಗೇಶ್ ಅನ್ನೋರು ಮಾತಾಡ್ಸೋಣ ಅಂತ ಹೋದ, ಮಾತಾಡ್ಕೊಬರೋಣ ಅಂತ. ಏಕಾಏಕ ಬಂದು ಒಂದು ಹುಡುಗನ ನಿಂತಿದ್ದಾಗ ಸೂಳೆ ಮಗ ಅಂತೆ ನನ್ನ ಮಗದ ಚೆನ್ನಾಗಿ ಪರ್ಗ ಬೈತಾ ಇದ್ದ. ಯಾರು ಭೋಜ ನನ್ನ ಹುಡುಗ ಬೈಬೇಕಾದ್ರೆ ಸುಮ್ಮನಿರ್ಲ ಬೇಡ ಏನಕ್ಕೆ ಮಾತಾಡ್ತೀಯ ಸುಮ್ಮನಿರ್ಲ ಅಂತ ಸೈಡಲ್ಲಿ ನಿಂತಿದ್ದ ಹುಡುಗ. ಹುಡುಗನ ಏಕಾಏಕ ಹುಡುಗನ ಏನಕ್ಕೆ ಇದು ಇದು ನಿಮ್ಮ ಕಿತಾಪತಿ ಇದು ಯಾಕೆ ಮಾಡ್ತೀರ ಅಂತ ಹುಡುಗ ಮಂಜ ಅನ್ನೋ ಹುಡುಗ ಬಂದು ಕೇಳೋದಕ್ಕೆ ಏಕಾಏಕ ಬಂದು ಮಕ ಮಕ ಮತ್ತು ಹೆಚ್ಚಿದ್ರು ಹುಡುಗನ. ನಾವು ಹಿಡ್ದು ಹಿಡಿದು ಎಷ್ಟು ಹಿಡ್ದು ಯಾರೋ ಮಾತಾಡ್ತಾ ಇದ್ರು ಅವರು. ಮಂಡ್ಯ ವಿಚಾರ ಮಂಡ್ಯ ವಿಚಾರಕ್ಕೆ ಹೋಗಾರೆ ಯಾರೋ ಹುಡುಗರು ಕೇಳೋಕ್ಕೆ ಅಂತ. ಇಲ್ಲಿ ಏನಕ್ಕೆ ಬಂದಿದ್ರಪ್ಪ ಏನಕ್ಕೆ ಬಂದಿರ ಅಂತ ಏಕಾಏಕ ಒಂದು ಇಪ್ಪತ್ತಿಂದ ಮೂವತ್ತು ಜನ ಗುಂಪುಗಾರಿಕೆ ಉಟ್ಕೊಂಡು ಹುಡುಗನಿಗೆ ಏಕಾಏಕ ಬಂದು ಮಂಜವನಿಗೆ ಹೊಡೆದಾರೆ.
ನಮ್ಮ ಅಕ್ಕನ ಮಗ.
ಅಕ್ಕನ ಮಗ ಇವರು ನಾಗಣ್ಣವರು ಫ್ರೆಂಡು. ಅವ್ರ ಜಮೀನಲ್ಲೇನೋ ಗಲಾಟೆ ಆಯ್ತಿತ್ತಂತೆ, ಹೋಗಿ ನಿಂತ್ಕೊಂಡಿದ್ನಂತೆ. ನಿಂತ್ಕೊಂಡಿದ್ದನ್ನ ಬಣ್ಣ ಅಲ್ಲಿ ಹೋಗಿ ನೋಡ್ಕೊ ಅಂತ ಹೇಳಿದ್ರಂತೆ ನಾಗಣ್ಣವರು. ಅಲ್ಲಿ ನೋಡ್ತಿದ್ದವನು ಏನಕ್ಕೆ ಬಂದಿದೀಯಾ, ಏನು ಎಂತು ಬಂಡೆ ವಿಚಾರಕ್ಕೆ ಬಂದಿದೀಯಾ ಅಂತ ಏಕಾಏಕಿ ಬಂದು ಒಂದು ಹತ್ತು ಹದಿನೈದು ಜನ ಹಿಡ್ಕೊಂಡು ಹೊಡೆದ್ಬಿಟ್ಟಿದ್ದಾರೆ. ಹಾಂ, ತುಂಬ ಸೀರಿಯಸ್ ಆಗ್ಬಿಟ್ಟೈತೆ. ಹಾಂ, ಅವಾಗ ಬಂಡೆ ಹೊಡೆಯೋರು ಅವರು ಬಂಡೆ ಬಂಡೆಗೋಸ್ಕರ ಬಂದಿದ್ದಾನೆ ಅಂತ ಏಕಾಏಕಿ ಹಿಡ್ಕೊಂಡು ಹೊಡೆದಿರೋದು ಸುಮಾರು ದಿವಸದಿಂದ.